Welcome to fact Kannada. ಇವತ್ತು ರೋಬೋಟ್ಗಳ ಬಗ್ಗೆ ನೋಡೋಣ. ನೋಡಿ, ಇಲ್ಲೊಂದು ರೋಬೋಟ್ ಹೋಗ್ತಾ ಇದೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಅದೇ ರೀತಿ ತುಂಬ ಚಿಕ್ಕ ರೋಬೋಟ್ ಇದು. ಇದು ಅಂದ್ಕೊಳ್ಳುತ್ತೆ ಎಲ್ಲ ಮನುಷ್ಯರು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿ ಸಾಯಂಕಾಲ ಮನೆಗೆ ಹೋಗ್ತಾರೆ, ಅದೇ ಥರ ನಾನು ಮನೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅದು ಹೋಗ್ತಾ ಇದೆ. ಬಟ್ ಅದು ಒಬ್ಬನೇ ಹೋಗ್ತಾ ಇಲ್ಲ, ಇರೋರೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದೆ. ನೋಡಿ, ಅದು ಎಲ್ಲರ ಜೊತೆಗೂ ಮಾತನಾಡ್ತಾ ಇದೆ. ನೋಡಿ, ರೋಬೋಟ್ಗಳು ಮನುಷ್ಯನ ಥರನೇ ಅವು ಚಿಂತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡಿದೆ, ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ ಸ್ಟಾರ್ಟ್ ಮಾಡ್ಕೊಂಡಿದೆ. ನೋಡಿ, ಅದ್ರ ಜೊತೆಗೆ ಎಲ್ಲ ರೋಬೋಟ್ಗಳನ್ನು ಬನ್ನಿ ಮನೆಗೆ ಹೋಗೋಣ, ಸಾಯಂಕಾಲ ಆಯಿತು, ಕೆಲಸ ಎಲ್ಲ ಮುಗೀತು ಅಂತ ಕರ್ಕೊಂಡು ಹೋಗ್ತಾ ಇದೆ. ಈ ಥರ ಆದರೆ ಏನು ಮಾಡೋದಲ್ವಾ? ಆದ್ದರಿಂದ ರೋಬೋಟ್ಗಳನ್ನೇ ನಾವು ನಂಬಿ ಬದುಕೋದು ತುಂಬ ಕಷ್ಟ ಇದೆ ಅಂತ ಈ ವಿಡಿಯೋದಿಂದ ನಾವು ತಿಳ್ಕೊಬೇಕು. ನೋಡಿ, ಎಲ್ಲರೂ ಬಂದು ರೋಬೋಟ್ಗಳೆಲ್ಲಿ ಅಂತ ನೋಡ್ತಾ ಇದ್ದಾರೆ. ನೋಡಿ, ಈಗಾಗ್ಬಿಟ್ರೆ ಏನು ಮಾಡೋದು? ಮತ್ತು ನಾನು ಇಲ್ಲಿ ನೋಡಿ, ಕಾಂಕ್ರೀಟ್ ಮಾಡೋದಕ್ಕೆ ಮಿಷಿನ್ನ ತೊಗೊಂಡು ಬಂದಿದ್ದಾರೆ. ಆದರೆ ಮಿಷಿನ್ ಅದು ಕಾಂಕ್ರೀಟ್ ಮಾಡ್ತಾ ಇಲ್ಲ, ಫುಲ್ ತಿರುಗ್ತಾ ಇದೆ. ಇದನ್ನು ನಿಲ್ಲಿಸೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಆಯ್ತಾ ಇಲ್ಲ. ನೋಡಿ, ನಾವು ಎಲ್ಲ ಕೆಲಸಕ್ಕೂ ರೋಬೋಟ್ಗಳನ್ನು ಮತ್ತು ಮಿಷಿನ್ಗಳನ್ನೇ ನಾವು ನಂಬ್ಕೊಂಡಿದ್ರೆ ಇದೇ ಥರ ಆಗೋದು. ಮಿಷಿನ್ಗಳ ಜೊತೆ ಕೆಲಸ ಮಾಡಬೇಕಾದ್ರೆ ತುಂಬ ತುಂಬ ಜೋಪಾನವಾಗಿರಬೇಕು. ನೋಡಿ, ಇಲ್ಲೊಬ್ಬರು ಇದ್ದಾರೆ. ನಾನು ತುಂಬ ನಾನು ಸಿನ್ಸಿಯರಾಗಿ ವರ್ಕ್ ಮಾಡ್ತೀನಿ ಅಂತ ಅನ್ನೋದೇ ಈ ವಾಷಿಂಗ್ ಮಿಷಿನ್. ಈ ವಾಷಿಂಗ್ ಮಿಷಿನ್ಗೆ ಯಾವುದೋ ಒಂದು ವೆಯ್ಟ್ ಆಗಿರೋದನ್ನು ವಸ್ತುನ ಒಳಗಡೆಗೆ ಹಾಕಿ ಆನ್ ಮಾಡಿದ್ದಾರೆ. ಅದು ಬೆಲ್ಲಿ ಡ್ಯಾನ್ಸ್ ಆಡೋ ಥರ ಅದು ಆಡ್ತಾ ಇದೆ. ನೋಡಿ, ಕಲ್ಲ ಅದು ವೆಯ್ಟಾಗಿರೋ ಕಲ್ಲಾಗಿರೋದ್ರಿಂದ ಫುಲ್ ಡ್ಯಾನ್ಸ್ ಮಾಡ್ತಾ ಇದೆ. ಅದನ್ನೆಲ್ಲ ನೋಡ್ತಾ ಇದ್ದಾರೆ. ನೋಡಿ, ಇದು ಬೆಲ್ಲಿ ಡ್ಯಾನ್ಸ್ ಮಾಡೋ ಥರ ಮಾಡ್ತಾ ಇದೆ. ನೋಡಿ, ಇದು ಕೊನೆ ತನಕ ಅದು ಅದ್ರ ಜೀವ ಇರೋ ತನಕ ನಾನು ವರ್ಕ್ ಮಾಡ್ತೀನಿ ಅಂತ ಮಾಡ್ತಾ ಇದೆ. ನೋಡಿ, ಇಲ್ಲೊಬ್ಬನು ಐಸ್ ಕ್ರೀಮ್ ಕೊಡುವಂಥ ಮಿಷಿನ್ ಇದು. ಐಸ್ ಕ್ರೀಮ್ ತೊಗೊಳೋದಕ್ಕೆ ಯಾರೂ ಬಂದಿಲ್ಲ ಅಂತ ತುಂಬ ಮೂಡ್ ಆಫ್ ಆಗೋಗಿ ತನಗೆ ತಾನೇ ಐಸ್ ಕ್ರೀಮ್ ಎಲ್ಲ ತೆಗಿತಾ ಇದೆ. ಮನುಷ್ಯರಿಗಾದರೆ ಏನಾದರೂ ಮಾಡ್ಬೋದು, ಮೂಡ್ ಆಫ್ ಆದರೆ ಏನಾದರೂ ಮಾಡ್ಬೋದು, ಬಟ್ ಮಿಷಿನ್ಗೆ ಏನು ಮಾಡೋದಕ್ಕಾಗುತ್ತೆ ಅಲ್ವಾ? ನೋಡಿ, ಇದನ್ನು ಚೆಕ್ ಮಾಡಿ ನೋಡಿದಾಗ ಎಲ್ಲೋ ಫಂಕ್ಷನ್ ಎಲ್ಲ ಮಿಸ್ ಆಗಿದೆ ಅಂತ ಗೊತ್ತಾಯಿತು. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಕಾರ್ ವಾಷಿಂಗ್, ಈ ಕಾರ್ ವಾಷಿಂಗನ್ನು ನೋಡಿ, ನಾವು ಒಂದೇ ಸಮಯನ ಉಳಿಸ್ಬೇಕು ಅಂತ ಕಾರ್ ವಾಷಿಂಗ್ ಮಾಡಿಸೋದಕ್ಕೆ ಈ ಥರ ಹೋಗ್ತೀವಿ. ಆದರೆ ಕಾರ್ ವಾಷಿಂಗ್ ಮಾಡುವಾಗ ನಾವು ತುಂಬ ಜೋಪಾನವಾಗಿರಬೇಕು. ನೋಡಿ, ಕಾರ್ ವಾಷಿಂಗ್ ಮಾಡುವಾಗ ಕಾರ್ ವಾಷಿಂಗ್ ಮಿಷಿನ್ ಮೇಲೆ ಮಿಷಿನ್ನು ಕಾರ್ ಮೇಲೆ ಕಾರ್ ಮೇಲೇ ಹತ್ತಿ ಕಾರಿಂದ ಗ್ಲಾಸ್ ಎಲ್ಲ ನುಚ್ಚು ನೂರಾಗಿದೆ. ಅದರೊಳಗಡೆ ಏನಾದರೂ ಡ್ರೈವರ್ ಇದ್ದರೆ ಏನು ಮಾಡಬೇಕಲ್ವ? ಅದರಿಂದ ನಾವು ಆದಷ್ಟು ಕೆಲಸಗಳನ್ನ ನಮ್ಮ ಮಿಷಿನ್ಗಳನ್ನೇ ನಂಬ್ದೇ ನಾವೇ ಮಾಡ್ಕೊಳ್ಳೋ ಅಂಥವನ್ನ ಮಾಡ್ಕೋಬೇಕು. ಲ ಇಷ್ಟ ಆದರೆ ಲೈಕ್ ಮಾಡಿ.